ಬದಲಾವಣೆ ಈ ಸೃಷ್ಟಿಯ ಅಮೂಲ್ಯವಾದ ನಿಯಮ. ಪ್ರಪಂಚದಲ್ಲಿ ಸಮಯದಿಂದ ಸಮಯಕ್ಕೆ ಎಲ್ಲವೂ ಬದಲಾಗತ್ತೆ. ಈ ಸಮಯನೂ ಬದಲಾಗತ್ತೆ. ಬದಲಾವಣೆ ಸತತವಾಗಿ ನಡೀತಾ ಬಂದಿದೆ, ಇನ್ ಮುಂದೇನು ನಡೀತಾನೆ ಇರುತ್ತೆ. ಆದ್ರೆ ಯಾವುದು ನಮಗೆ ಅವಶ್ಯಕತೆ ಇದೆಯೋ, ಯಾವುದನ್ನ ನಾವು ಬಯಸ್ತೀವೋ ಆ ಬದಲಾವಣೆನ ಹೇಗ್ ಪಡ್ಕೊಳ್ಳೋದು? ನಾವು ಜೀವನದಲ್ಲಿ ಬೆಳವಣಿಗೆ ಬಯಸ್ತೇವೆ. ಈ ಬೆಳವಣಿಗೆನ ಹೇಗ್ ಪಡ್ಕೊಳ್ಳೋದು? ಈ ಪ್ರಕೃತಿ ನಮಗೆ ಅತ್ಯಂತ ಉತ್ತಮವಾದ ಉದಾಹರಣೆ ಕೊಡುತ್ತೆ. ಒಂದು ಹನಿಯ ಉದಾಹರಣೆ ಕೊಡುತ್ತೆ. ಅದು ಮುಂದೆ ಹೋಗಿ ಒಂದು ವಿಶಾಲವಾದ ನದಿ ಆಗತ್ತೆ. ಇದು ಹೇಗಾಗತ್ತೆ? ಮೋಡದಿಂದ ಹಿಮದ ಪರ್ವತದ ಮೇಲೆ ಒಂದು ಹನಿ ಬೀಳತ್ತೆ. ಆ ಹಿಮಕ್ಕೆ ಸ್ಪರ್ಶಿಸಿದ ನಂತರ ಆ ಹನಿಯ ಜೊತೆ ಮತ್ತಷ್ಟು ಹನಿಗಳು ಸೇರ್ಕೊಳ್ಳತ್ವೆ. ಅದು ಮುಂದುವರಿಯತ್ತೆ, ಮತ್ತಷ್ಟು ಹನಿಗಳು ಸೇರ್ಕೊಳ್ಳತ್ವೆ. ನಿಧಾನವಾಗಿ ಒಂದು ಸಣ್ಣ ಝರಿ ಆಗತ್ತೆ. ಅದು ಮುಂದೆ ಹೋಗ್ತಾ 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 ಇದರ ಜೊತೆ ಇನ್ನಷ್ಟು ಹನಿಗಳು ಜೊತೆ ಸೇರ್ಕೊಂಡು ಒಂದು ದೊಡ್ಡ ನದಿಯಾಗಿ ಹೋಗ್ಬಿಡತ್ತೆ. ನಾವು ಮನುಷ್ಯರು, ನಮಗೆ ಯಾವ ಬೇರೆ ನಿಯಮಗಳು ಇರೋದಿಲ್ಲ. ನಾವು ಈ ಪ್ರಕೃತಿಯ ಒಂದು ಭಾಗನೇ. ನಾವು ಕೂಡ ನಿಯಮವನ್ನ ಪಾಲಿಸಬೇಕು. ಪರಿಶ್ರಮದ ಎಷ್ಟೋ ಹನಿಗಳು ಒಂದಾದಾಗ ಮಾತ್ರ ಬದಲಾವಣೆಯ ನದಿ ಹರಿಯೋಕ್ ಶುರು ಮಾಡುತ್ತೆ. ಅದಕ್ಕೆ ಅವಶ್ಯಕತೆ ಇರೋದು ನಿರಂತರ ಪರಿಶ್ರಮದ್ದು ಮತ್ತು ಧೈರ್ಯದ್ದು. ಇದನ್ನ ಮಾಡ್ತಿದ್ರೆ ಜೀವನದಲ್ಲಿ ಎಲ್ಲವೂ ಪ್ರಾಪ್ತಿಯಾಗತ್ತೆ. ಕಡೆಗೆ ಪ್ರಕೃತಿ ನಮಗೆ ಇದನ್ನೇ ಕಲಿಸಿದ್ದು. ಹಾಗೆ ನಾವು ಬ್ರಹ್ಮ ಸೃಷ್ಟಿಸಿದ ಇದೇ ಬ್ರಹ್ಮಾಂಡದ ಅಂಶ. ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.